ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ ಆಗಿರುವಂಥ, ಪವರ್ಫುಲ್ ಆಗಿರುವಂಥ skin care remedy share ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಬಾಡಿ ಹಾಗೆ ಫೇಸ್ ಮಸಾಜ್ ಆಯಿಲ್. ಮೊದಲಿಗೆ ನಾನಿಲ್ಲಿ ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ. ಮೇಲಿನ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ವಾಶ್ ಮಾಡಿ ಬಟ್ಟೆಯಿಂದ ಒರೆಸಿ ಈ ರೀತಿಯಾಗಿ ಗ್ರೇಟ್ ಮಾಡ್ಕೋಬೇಕು. ಫ್ರೆಂಡ್ಸ್, ಈ ಆಯಿಲ್ ಇದೆಯಲ್ಲ, ತುಂಬಾ ದುಬಾರಿ ಬೆಲೆಯ ಆಯಿಲ್ ಇದು. ನಾವು ಮಾರ್ಕೆಟಿನಿಂದ ಅದು ಇದು ಅಂತ ಫೇಸ್ ಮಸಾಜ್ ಆಯಿಲ್ ತೊಗೊಂಬಂದು ಮಸಾಜ್ ಮಾಡ್ಕೊಳ್ತೇವೆಲ್ಲ, ಅದು ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಆಯಿಲ್ ಆಗಿರುತ್ತೆ. ಹಾಗಾಗಿ ನಾವು ನ್ಯಾಚುರಲ್ ಆಗಿ ಮನೆಯಲ್ಲೇ ಆಯಿಲ್ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿಯಾಗಿ ಗ್ರೇಟ್ ಮಾಡ್ಕೊಂಡಿದ್ದೀನಿ, ಸೈಡ್ಗೆ ಎತ್ತಿ ಇಡ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಕ್ಯಾರೆಟ್ ಕೂಡ ಅಷ್ಟೇ ಮೇಲಿನ ಸಿಪ್ಪೆ ತೆಗೆದು ನೀಟಾಗಿ ವಾಶ್ ಮಾಡಿ ಬಟ್ಟೆಯಿಂದ ಒರೆಸಿ ತಗೋಬೇಕು. ತುಂಬಾ ಒಳ್ಳೆ ಆಯಿಲ್ ಇದೆ ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಆಗುತ್ತೆ ಅಂತ ನನಗೆ ಕಮೆಂಟ್ ಹಾಕಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಕ್ಯಾರೆಟ್ ಕೂಡ ಗ್ರೇಟ್ ಮಾಡ್ಕೊಂಡಿದ್ದೀನಿ, ಪಕ್ಕಕ್ಕೆ ಎತ್ತಿ ಇಡ್ತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ಒಂದು ಆರೆಂಜ್ ತೊಗೊಂಡಿದ್ದೀನಿ, ನೀಟಾಗಿ ವಾಶ್ ಮಾಡಿ ಬಟ್ಟೆಯಿಂದ ಒರೆಸಿ ತೊಗೊಂಡಿದ್ದೀನಿ. ನಮಗಿಲ್ಲಿ ಸಿಪ್ಪೆ ಮಾತ್ರ ಬೇಕು, ಸಿಪ್ಪೆ ಗ್ರೇಟ್ ಮಾಡ್ಕೋಬೇಕು. ಈ ರೀತಿಯಾಗಿ ನಾನು ಆರೆಂಜ್ ಗ್ರೇಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾಲ್ಕು ಬಾದಾಮ್ ತೊಗೊಂಡಿದ್ದೀನಿ. ಬಾದಾಮ್ ಕೂಡ ಅಷ್ಟೇ ನೀಟಾಗಿ ಗ್ರೇಟ್ ಮಾಡ್ಕೋಬೇಕು. ಬಾದಾಮ್ ಏನು ನಾವು ವಾಶ್ ಮಾಡುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ, ನೀಟಾಗಿ ಬಾದಾಮ್ ಗ್ರೇಟ್ ಮಾಡ್ಕೊಂಡಿದ್ದು ಆಯಿತು. ಇವಾಗ ನಾವು ಆಯಲ್ಲ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ಈ ರೀತಿಯಾಗಿ ನಮಗೆ ರೆಡಿ ಆಗುತ್ತೆ. ಗ್ಯಾಸ್ ಆನ್ ಮಾಡಿ ಪಾತ್ರೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಪಾತ್ರೆ ಬಿಸಿ ಆದ ನಂತರ ನಾನಿಲ್ಲಿ ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಐವತ್ತು ಗ್ರಾಮ್ ಆಗುವಷ್ಟು ಕೊಬ್ಬರಿ ಎಣ್ಣೆ ತೊಗೊಳ್ತೀನಿ. ನಾನಿಲ್ಲಿ ಬಳಸ್ತಾ ಇರೋದು ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ. ಫ್ರೆಂಡ್ಸ್, ನಾವು ಫೇಸ್ ಮಸಾಜ್ ಹಾಗೆ ಬಾಡಿ ಮಸಾಜ್ ಮಾಡ್ಕೊಳ್ಳೋದಕ್ಕೆ ಈ ಆಯಿಲ್ ರೆಡಿ ಮಾಡ್ತಾ ಇರೋದು. ಆದಷ್ಟು ನಾವು ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆ ಹಾಕಬೇಕು. ಇಲ್ಲಿ ನಾವು ಗ್ರೇಟ್ ಮಾಡಿ ಇಟ್ಟಿರುವಂಥ ಕ್ಯಾರೆಟು, ಬೀಟ್ರೋಟು, ಆರೆಂಜ್ ಸಿಪ್ಪೆ ಹಾಗೆ ಸ್ವಲ್ಪ ಪುದೀನ, ಇಲ್ಲಿ ಗ್ರೇಟ್ ಮಾಡಿ ಇಟ್ಟಿರುವಂಥ ಬಾದಾಮ್ ಪೌಡರ್ ಕೂಡ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಆಯಿಲ್ ರೆಡಿ ಮಾಡುವಾಗ ನಾವು ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ಮಾಡ್ತಾ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಆಯಿಲ್ ರೆಡಿ ಮಾಡ್ಕೋಬೇಕು. ತುಂಬಾ ವರ್ಕ್ ಆಗುತ್ತೆ ನೋಡಿ. ನಾವು ಇನ್ನೂ ಎರಡು ಇಂಗ್ರೀಡಿಯೆಂಟ್ಸನ್ನು ಹಾಕಬೇಕು, ಕೊನೆಗೆ ನಾವು ಹಾಕಬೇಕು, ಇವಾಗಲೇ ಸೇರಿಸಬಾರ್ದು. ಹಾಗಾಗಿ ಅದ್ಯಾವ ಇಂಗ್ರೀಡಿಯೆಂಟ್ಸ್ ಅಂತ ನಾನು ಕೊನೆಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಈ ರೀತಿ ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ಮಾಡ್ತಾ ಆಯಲ್ಲ ರೆಡಿ ಮಾಡ್ಕೋಬೇಕು. ನಾನಿಲ್ಲಿ ಜಾಸ್ತಿ ವಿಡಿಯೋ ಕಟ್ ಮಾಡಿಲ್ಲ, ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ ಅಷ್ಟೇ. ಯಾಕೆ ಅಂದರೆ ನಾನು ಆಯಲ್ಲ ಯಾವ ರೀತಿ ರೆಡಿ ಮಾಡ್ತೀನಿ ಅಂತ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗಬೇಕಲ್ಲ, ಹಾಗಾಗಿ ನೀವು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಅಂದರೆ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಫ್ರೆಂಡ್ಸ್, ಗ್ಯಾಸ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಟೋಟಲಾಗಿ ಆಯಲ್ ರೆಡಿ ಆಗೋದಕ್ಕೆ ಹದಿನೈದು ನಿಮಿಷ ಟೈಮ್ ಬೇಕಾಗುತ್ತೆ ನೋಡಿ. ಇಲ್ಲಿ ನಾನು ಮುಲೈಟಿ ಪೌಡರ್ ತೊಗೊಂಡಿದ್ದೀನಿ, ಅಂದರೆ ಜ್ಯೇಷ್ಠ ಮಧು. ಇದು ಆನ್ಲೈನ್ನಲ್ಲಿ ಸಿಗುತ್ತೆ ಹಾಗೂ ಹರ್ಬಲ್ ಸ್ಟೋರಲ್ಲಿ ಕೂಡ ಅವೈಲೇಬಲ್ ಅದ. ಒಂದು ಟೀ ಸ್ಪೂನ್ ಜ್ಯೇಷ್ಠ ಮಧು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಆದ ನಂತರ ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಡಿ. ಇಲ್ಲಿ ನಾನು ಬೌಲ್ ತೊಗೊಂಡಿದ್ದೀನಿ, ಹಾಗೆ ತೆಳುವಾದ ಬಟ್ಟೆ ಕೂಡ ತೊಗೊಂಡಿದ್ದೀನಿ. ನೀಟಾಗಿ ಆಯಲ್ ಸೋಸಿ ರೆಡಿ ಮಾಡ್ಕೋಬೇಕು. ಸ್ಟ್ರೈನರಿಂದ ಆದರೆ ನಮಗೆ ನೀಟಾಗಿ ಆಯಲ್ ಸಿಗೋದಿಲ್ಲ, ಹಾಗಾಗಿ ಈ ರೀತಿ ಬಟ್ಟೆಯಿಂದ ಸೋಸಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಯಾವ ರೀತಿ ಆಯಿಲ್ ಸೋಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಂತ.
ಇಲ್ಲಿ ನಮಗೆ ಆಯಲ್ ರೆಡಿಯಾಗಿದೆ. ಇದಕ್ಕೆ ನಾವು ಇನ್ನೂ ಒಂದು ಇಂಗ್ರೀಡಿಯೆಂಟ್ಸನ್ನು ಹಾಕೋದಿದೆ. ಅದು ಯಾವುದಪ್ಪ ಅಂದರೆ ಕಸ್ತೂರಿ ಅರಿಶಿಣ. ನಿಮಗೆಲ್ಲ ಗೊತ್ತೇ ಇರುತ್ತಲ್ಲ, ಹಾಗೇನಾದರೂ ಗೊತ್ತಿಲ್ಲ ಅಂದರೆ ಇದು ಆನ್ಲೈನ್ನಲ್ಲಿ ಸಿಗುತ್ತೆ, ಹಾಗೆ ಹರ್ಬಲ್ ಸ್ಟೋರಲ್ಲಿ ಕೂಡ ಸಿಗುತ್ತೆ. ಒಂದು ಟೀ ಸ್ಪೂನ್ ಕಸ್ತೂರಿ ಅರಿಶಿಣ ಹಾಕಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ವಿಟಮಿನ್ ಇ ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೀನಿ. ವಿಟಮಿನ್ ಇ ಟ್ಯಾಬ್ಲೆಟ್ಸ್ ಕೂಡ ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ನೀಟಾಗಿ ಎರಡರಿಂದ ಮೂರು ನಿಮಿಷ ಮಿಕ್ಸ್ ಮಾಡ್ಕೊಳ್ಳಿ. ಕಂಪ್ಲೀಟಾಗಿ ತಣ್ಣಗಾದ ನಂತರ ನಾವು ಏರ್ ಟೈಟ್ ಕಂಟೈನರ್ಗೆ ಹಾಕಿ ಇಟ್ಕೋಬೇಕು. ಸುಮಾರು ನನಗೆ ಒಂದು ತಿಂಗಳಿಗೆ ಆಗುವಷ್ಟು ನಾನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ನೋಡಿ, ನಾನು ಈ ಥರದ ಬಾಟಲ್ ತೊಗೊಂಡಿದ್ದೀನಿ. ಇದು ನಾನು ಯಾವಾಗಲೂ ಬಾಡಿ ಮಸಾಜ್ ಹಾಗೆ ಫೇಸ್ ಮಸಾಜ್ ಆಯಲ್ ರೆಡಿ ಮಾಡಿ ಇಡುವಂಥ ಬಾಟಲ್ ಇದು. ಆದಷ್ಟು ನಾವು ಕ್ಲೀನಾಗಿರುವಂಥ ಬಾಟಲ್ಗೆ ಹಾಕಿ ಇಡಬೇಕು ನೋಡಿ. ಇವಾಗ ನಮಗೆ ಪರ್ಫೆಕ್ಟಾಗಿ ಆಯಲ್ ರೆಡಿಯಾಗಿದೆ. ತುಂಬಾ ಘಮಘಮ ಪರಿಮಳ ಕೂಡ ಬರ್ತಾ ಇದೆ. ಇಲ್ಲಿ ನಾನು ಸ್ವಲ್ಪ ಬೌಲಲ್ಲಿ ಎತ್ತಿ ಇಟ್ಟಿದ್ದೀನಿ ಫೇಸ್ ಮಸಾಜ್ ಮಾಡ್ಕೊಳ್ಳೋದಕ್ಕೆ. ಇವಾಗ ನಾವು ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ಆಯಲ್ ಮಸಾಜ್ ಮಾಡಿಕೊಂಡು ಆದ ನಂತರ ಯಾವುದೇ ರೀತಿ ಫೇಸ್ ವಾಶ್ ಆಗಲಿ ಹಾಗೆ ಸೋಪ್ ಆಗಲಿ ಹಾಕಬಾರ್ದು. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ನಾನಿಲ್ಲಿ ಮಸೂರ್ ದಾಲ್ ಹಾಗೆ ಹೆಸರು ಬೇಳೆ ಎರಡನ್ನೂ ಮಿಕ್ಸ್ ಮಾಡಿ ಪೌಡರ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ನಾನು ಯಾವಾಗಲಾದರೂ ಫೇಸ್ ವಾಶ್ ಮಾಡಬೇಕು ಅಂದರೆ ಈ ರೀತಿ ಪ್ಯಾಕ್ ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ತೀನಿ. ಇಲ್ಲಿ ನಾನು ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಪೌಡರ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಮೊಸರು, ಆರೆಂಜ್ ಹಣ್ಣಿನ ಜ್ಯೂಸ್ ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾವು ಆಯಲ್ ಅಪ್ಲೈ ಮಾಡ್ಕೋಬೇಕು. ನೀಟಾಗಿ ಆಯಲ್ ಅಪ್ಲೈ ಮಾಡಿಕೊಂಡು ಐದರಿಂದ ಆರು ನಿಮಿಷ ಮಸಾಜ್ ಮಾಡ್ಕೋಬೇಕು. ಈ ಆಯಲ್ ಅಪ್ಲೈ ಮಾಡೋದ್ರಿಂದ black heads, white heads, dead skin remove ಆಗುತ್ತೆ. ಪಿಂಪಲ್ಸ್ ಆಗಿ ಕಲೆಗಳಿದ್ರೆ ಕಲೆಗಳು ಕಡಿಮೆ ಆಗ್ತವೆ. ಹಾಗೆ ಪಿಗ್ಮೆಂಟೇಷನ್ ಇರಲಿ, ಹೈಪರ್ ಪಿಗ್ಮೆಂಟೇಷನ್ ಇರಲಿ ಕಡಿಮೆಯಾಗುತ್ತೆ. ಅಂದರೆ ಮುಖದ ಮೇಲೆ ತುಂಬಾ ಬಂಗು ಬಂದು ಕಪ್ಪಾಗಿರುತ್ತಲ್ಲ, ಅದು ಸಹಿತ ಕ್ರಮೇಣವಾಗಿ ಕಡಿಮೆಯಾಗುತ್ತೆ. ಒಂದೇ ದಿನಕ್ಕೆ ಕಡಿಮೆಯಾಗೋದಿಲ್ಲ ನೋಡಿ ಫ್ರೆಂಡ್ಸ್. ನಾನು ಹೇಳಿದ ರೀತಿಯಲ್ಲಿ ಪ್ರತಿದಿನ ಆಯಿಲ್ ಅಪ್ಲೈ ಮಾಡಿಕೊಂಡು ಐದರಿಂದ ಆರು ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ನಂತರ ಇವಾಗ ನಾನು ಪೇಸ್ಟ್ ರೆಡಿ ಮಾಡಿ ತೋರಿಸಿದ್ನಲ್ಲ, ಅದನ್ನು ಅಪ್ಲೈ ಮಾಡಿಕೊಂಡು ಅರ್ಧ ಗಂಟೆ ಬಿಟ್ಟು ಪೇಸ್ಟ್ ತಣ್ಣೀರಿನಿಂದ ತೊಳಿಬೇಕು ನೋಡಿ ಫ್ರೆಂಡ್ಸ್. ಯಾವುದೇ ರೀತಿ ಸೋಪ್ ಆಗಲಿ ಫೇಸ್ ವಾಶ್ ಆಗಲಿ ಹಾಕಬಾರ್ದು. ಚಾಲೆಂಜ್ ಅಂದರೆ ಚಾಲೆಂಜ್. ಈ ರೆಮಿಡಿಯನ್ನು ನೀವು ಟ್ರೈ ಮಾಡಿ ನೋಡಿ ಯಾವ ರೀತಿ ಆಗುತ್ತೆ ಅಂತ ನನಗೆ ಕಮೆಂಟ್ ಹಾಕಿ. ಮುಖದ ಮೇಲೆ ಕಪ್ಪು ಕಪ್ಪು ಚುಕ್ಕೆಗಳಿದ್ರೂ ಕೂಡ ಕಡಿಮೆಯಾಗುತ್ತೆ. ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಸ್ಕಿನ್ ಯಾವಾಗಲೂ ಬ್ರೈಟ್ನೆಸ್ ಆಗುತ್ತೆ, ವೈಟ್ ಆಗುತ್ತೆ, ಹಾಗೆ ಶೈನಿಂಗ್ ಕೂಡ ಆಗುತ್ತೆ. ತುಂಬಾ ಗ್ಲೋ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ಬಿಸಿಲಿನಿಂದ ಆಗುವಂಥ ಟ್ಯಾನ್ ಕೂಡ ರಿಮೂವ್ ಆಗುತ್ತೆ ನೋಡಿ ಫ್ರೆಂಡ್ಸ್. ನೀವೇನಾದರೂ ಬಾಡಿಗೆ ಅಪ್ಲೈ ಮಾಡ್ಕೋಬೇಕು ಅಂದರೆ ಸ್ನಾನಕ್ಕೆ ಹೋಗುವ ಅರ್ಧ ಗಂಟೆ ಮುಂಚೆ ಆಯಿಲ್ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡಿಕೊಂಡು ಯಾವುದಾದ್ರೂ ಒಳ್ಳೆ ಹರ್ಬಲ್ ಸೋಪ್ ಹಾಕಿ ಉಗುರು ಬೆಚ್ಚಗಿನ ನೀರಿನಿಂದ ವಾಶ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಮಗಿಲ್ಲಿ ದುಬಾರಿ ಬೆಲೆಯ ಪ್ರಾಡಕ್ಟ್ ಅವಶ್ಯಕತೆ ಇಲ್ಲ. ಇಷ್ಟು ಮಾಡಿಕೊಂಡ್ರೆ ಸಾಕು ನೋಡಿ. ಯಾವಾಗಲೂ ಸ್ಕಿನ್ ಶೈನಿಂಗ್ ಆಗಿರುತ್ತೆ, ಬ್ರೈಟ್ನೆಸ್ ಆಗಿ ಕಾಣುತ್ತೆ. ಚಾಲೆಂಜ್ ಅಂದರೆ ಚಾಲೆಂಜ್. ನಾನಂತೂ ಪ್ರತಿದಿನ ಇದೇ ರೀತಿ ಹೋಮ್ ರೆಮಿಡಿ ಟ್ರೈ ಮಾಡ್ತಾನೆ ಇರ್ತೀನಿ. ನನ್ನ ಫೇಸ್ ನೋಡಿದ್ರಲ್ಲ ಎಷ್ಟು ಗ್ಲೋ ಆಗಿದೆ ಅಂತ. ನಿಮಗೂ ಕೂಡ ಒಳ್ಳೆ ರಿಸಲ್ಟ್ ಬರುತ್ತೆ, ನೀವು ಅಪ್ಲೈ ಮಾಡ್ಕೊಳ್ಳಿ. ಕುತ್ತಿಗೆ, ಕೈ, ಕಾಲು ಕಪ್ಪಾಗಿದ್ದರೆ ಈ ರೀತಿ ಆಯಿಲ್ ಮಸಾಜ್ ಮಾಡಿಕೊಂಡು ನಾನು ಹೇಳಿದ ರೀತಿಯಲ್ಲಿ ಪೇಸ್ಟ್ ಅಪ್ಲೈ ಮಾಡಿಕೊಂಡು ವಾಶ್ ಮಾಡೋದ್ರಿಂದ ತುಂಬಾ ಕಲರ್ ಬರ್ತೀರಿ ನೋಡಿ. ಇನ್ನು ಗಂಡು ಮಕ್ಕಳು ಅಪ್ಲೈ ಮಾಡಬಹುದಾ ಅಂತ ಕೇಳೋದಾದರೆ ಅವರು ಕೂಡ ಅಪ್ಲೈ ಮಾಡಬಹುದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಗಂಡು ಮಕ್ಕಳಿಗೂ ಕೂಡ ಈ ರೀತಿ ಸಮಸ್ಯೆ ಇರುತ್ತೆ, ಅದು ಕೂಡ ನಿವಾರಣೆ ಆಗುತ್ತೆ.
ಮುಖದ ಮೇಲೆ ಪದೇ ಪದೇ ಪಿಂಪಲ್ಸ್ ಬರ್ತಾ ಇದ್ದರೆ ಅದು ಕೂಡ ಕಡಿಮೆಯಾಗುತ್ತೆ. ಈ ಆಯಿಲ್ ಹಾಗೂ ಫೇಸ್ ಮಾಸ್ಕ್ ಅಪ್ಲೈ ಮಾಡೋದ್ರಿಂದ ತುಂಬಾ ಒಳ್ಳೆಯ ರಿಸಲ್ಟ್ ಅಂತೂ ಬರುತ್ತೆ ನೋಡಿ. ಪ್ಯಾಕ್ ಅಪ್ಲೈ ಮಾಡಿಕೊಂಡು ಎರಡರಿಂದ ಮೂರು ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ನಂತರ ಅರ್ಧ ಗಂಟೆ ಬಿಟ್ಟು ಫೇಸ್ ವಾಶ್ ಮಾಡ್ಕೋಬೇಕು. ಪ್ರತಿದಿನ ನೈಟ್ ನಾನು ಹೇಳಿದ ಹಾಗೆ ಈ ಟಿಪ್ಸ್ ಫಾಲೋ ಮಾಡಿ. ಈ ಆಯಿಲ್ ಅಪ್ಲೈ ಮಾಡೋದ್ರಿಂದ ಓಪನ್ ಪೋರ್ಸ್ ಕಡಿಮೆಯಾಗುತ್ತೆ. ಮುಖದ ಮೇಲೆ ಸುಕ್ಕು ಬಂದರೆ ಅದು ಸಹಿತ ಕಡಿಮೆಯಾಗುತ್ತೆ. ಅಂದರೆ ನರಿಗೆ ಬಂದಿರುತ್ತಲ್ಲ ವಯಸ್ಸಿಗೆ ಮುಂಚೆ, ಅದು ಕೂಡ ಕಡಿಮೆಯಾಗುತ್ತೆ. ಚಿಕ್ಕ ಮಕ್ಕಳಿಗೂ ಕೂಡ ಈ ಆಯಿಲ್ನಿಂದ ಫೇಸ್ ಹಾಗೂ ಬಾಡಿ ಮಸಾಜ್ ಮಾಡಿ ಹತ್ತರಿಂದ ಹದಿನೈದು ನಿಮಿಷ ಬಿಡಿ. ನಂತರ ಉಗುರು ಬೆಚ್ಚಗಿನ ನೀರಿನಿಂದ ಹೆಸರುಬೇಳೆ ಹಾಗೂ ಮಸೂರ್ ದಾಲ್ ಪೌಡರ್ ಮಿಕ್ಸ್ ಮಾಡಿ ಬಾಡಿ ವಾಶ್ ಮಾಡೋದ್ರಿಂದ ಮಕ್ಕಳು ತುಂಬಾ ಚೆನ್ನಾಗಿ ಕಲರ್ ಬರ್ತವೆ ನೋಡಿ. ಮಕ್ಕಳಿಗೆ ಆಯಿಲ್ ಅಪ್ಲೈ ಮಾಡಿ ಆದ ನಂತರ ಯಾವುದೇ ರೀತಿ ಸೋಪ್ ಆಗಲಿ ಬಾಡಿ ವಾಶ್ ಆಗಲಿ ಬಳಸಬೇಡಿ. ಇದೇ ರೀತಿ ಹಿಟ್ಟಿನಿಂದ ವಾಶ್ ಮಾಡಿ ತುಂಬಾ ಚೆನ್ನಾಗಿ ಕಲರ್ ಬರ್ತವೆ. ಈ ಆಯಿಲ್ ಅಪ್ಲೈ ಮಾಡೋದಕ್ಕೆ ವಯಸ್ಸಿನ ಅಂತರ ಬೇಕಾಗಿಲ್ಲ, ಪ್ರತಿಯೊಬ್ಬರು ಕೂಡ ಆಯಿಲ್ ಅಪ್ಲೈ ಮಾಡ್ಕೋಬಹುದು. ಕೆಲವೊಬ್ಬರಿಗೆಲ್ಲ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ವರ್ಷ ಆದ ನಂತರ ತಕ್ಷಣಕ್ಕೆ ಮುಖದ ಮೇಲೆ ನರಿಗೆ ಬಂದಿರುತ್ತಲ್ಲ, ಆ ರೀತಿ ಬರದ ಹಾಗೆ ಕಾಪಾಡ್ಕೋಬೇಕು ಅಂದರೆ ಈ ಆಯಿಲನ್ನು ನೀವು ಮಸಾಜ್ ಮಾಡ್ತಾ ಬನ್ನಿ, ತುಂಬಾ ಸೂಪರಾಗಿ ಗ್ಲೋ ಆಗಿ ಕಾಣುತ್ತೆ. ಇಲ್ಲಿ ನೋಡಿ, ಫೇಸ್ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಗ್ಲೋ ಆಗಿ ಶೈನಿಂಗ್ ಆಗಿದೆ ಅಂತ. ನನಗೆ ಮುಖದ ಮೇಲೆ ಒಂದು ನರಿಗೆ ಕೂಡ ಇಲ್ಲ. ಕೆಲವೊಬ್ಬರಿಗೆಲ್ಲ ಹಣೆ ಮೇಲೆ ಕೂಡ ತುಂಬಾ ನರಿಗೆ ಬಂದಿರುತ್ತಲ್ಲ, ಅವರು ಕೂಡ ಈ ಆಯಿಲನ್ನು ಮಸಾಜ್ ಮಾಡ್ತಾ ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಫೇಸ್ ವಾಶ್ ಮಾಡಿಕೊಂಡು ಆದ ನಂತರ ಯಾವುದಾದ್ರೂ ಒಳ್ಳೆ ಹರ್ಬಲ್ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ಪ್ರತಿದಿನ ಸನ್ಸ್ಕ್ರೀನ್ ಅಪ್ಲೈ ಮಾಡೋದನ್ನು ಮರಿಬೇಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಜಾಸ್ತಿ ವಿಡಿಯೋ ಕಟ್ ಮಾಡಿಲ್ಲ, ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ ಅಷ್ಟೇ. ಯಾಕೆ ಅಂದರೆ ಸ್ಕಿನ್ ಕೇರ್ ರೆಮಿಡಿ ಆಗಿರೋದ್ರಿಂದ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗಲಿ ಅಂತ ನಾನಿಲ್ಲಿ ಸ್ಪೀಡ್ ಮಾಡಿಲ್ಲ, ಹಾಗೆ ಕಟ್ ಕೂಡ ಮಾಡಿಲ್ಲ. ನನಗಂತೂ ಸೂಪರ್ ಆಗಿದೆ, ನಿಮಗೂ ಕೂಡ ಸೂಪರಾಗಿ ವರ್ಕ್ ಆಗುತ್ತೆ. ವಿಡಿಯೋ ನೋಡಿದ ನಿಮಗೆಲ್ಲ ನನ್ನ ಅನಂತ ಧನ್ಯವಾದಗಳು.